ಮಿಂಕು ಪಕ್ಷಿ ಮತ್ತೆ ಸೋನು ಇಬ್ಬರು ಅವರವರ ಮನೆಗೆ ಹೋಗ್ಬಿಡ್ತಾರೆ. ಸೋನು ಪಕ್ಷಿ ಮಿಂಕಿ ಪಕ್ಷಿಗೆ ಸಿಕ್ಕುವ ವರದ ಬಗ್ಗೆ ಎಲ್ಲಾ ಜಂತುಗಳಿಗೂ ಹೇಳ್ಬಿಡುತ್ತೆ. ಮಧ್ಯಾಹ್ನ ಆದ ತಕ್ಷಣ ಎಲ್ಲಾ ಜಂತುಗಳು ಮಿಂಕಿ ಪಕ್ಷಿಯ ಮನೆ ಹತ್ರ ಬರುತ್ತವೆ.
ಮಿಂಕಿ, ನಮ್ ಜೊತೆ ಬೇಗ ಬಾ. ಕಾಡಲ್ಲೊಂದು ಸಿಂಹ ಬಂದಿದೆ, ಅದ್ರಿಂದ ನೀನೇ ನಮ್ಮನ್ ಕಾಪಾಡಬೇಕು.
ನೀವೇನೂ ಚಿಂತೆ ಮಾಡ್ಬೇಡಿ, ನಾನು ಈಗ್ಲೇ ಹೋಗ್ತೀನಿ ಹಂಗಂತೇಳಿ ಮಿಂಕಿ ತಕ್ಷಣ ಅವ್ರೆಲ್ಲರ ಜೊತೆ ಹೋಗಕ್ ಶುರು ಮಾಡತ್ತೆ. ಅದನ್ನ ಕಂಡು ಅವ್ರ ಅಪ್ಪ ಅಮ್ಮ ಚಿಂತೆಗೊಳಗಾಗ್ತಾರೆ. ಅದಕ್ಕೆ ಅವರು ಕೂಡ ಅವ್ರೆಲ್ಲರ ಹಿಂದೆನೆ ಹೋಗ್ತಾರೆ. ಅವ್ರು ಎಲ್ಲರೂ ಆ ಶೇರ್ ಕೂತಿರುವ ಜಾಗಕ್ಕೆ ಹೋಗ್ತಾರೆ. ಅದು ಒಂದು ಜಿಂಕೆಯನ್ನು ಸಾಯಿಸ್ಬಿಟ್ಟಿರುತ್ತೆ ಮತ್ತೆ ಅದರ ಮಾಂಸವನ್ನು ತಿಂತಾ ಇರುತ್ತೆ.
ಇವತ್ತಿಂದ ನಾನೇ ಕಾಡಿನ ರಾಜ.
ದುಷ್ಟ ಶೇರ್, ನಾನಿರೋವರೆಗೂ ನನ್ನ ಈ ಕಾಡಿನ ಜಂತುಗಳು ನಿನ್ನನ್ನ ರಾಜನಾಗಿ ಯಾರೂ ಖಂಡಿತ ಒಪ್ಕೊಳ್ಳಲ್ಲ. ನೀನು ಈಗಲೇ ಇವಾಗ್ಲೇ ಇಲ್ಲಿಂದ ಹೋಗ್ಬಿಡು.
ಎಷ್ಟು ದೊಡ್ಡ ದೊಡ್ಡ ಪ್ರಾಣಿಗಳು ಸುಮ್ಮನೆ ನಿಂತಿದ್ದಾರೆ, ಮತ್ತೆ ನೀನೊಂದ್ ಚಿಕ್ಕ ಹಕ್ಕಿ ನಂಗೆ ಹೇಳ್ತಾ ಇದ್ದೀಯಾ? <laughs>
ಹಂಗಂತ ಹೇಳಿ ಆ ಮಿಂಕು ಪಕ್ಷಿ ಅದರ ಕಣ್ಣನ್ನು ಮುಚ್ಕೊಂಡು ಹೀಗಂತ ಹೇಳುತ್ತೆ. ನನ್ನ ಕಣ್ಣು ಮುಂದೆ ನಿಂತಿರುವ ಈ ದುಷ್ಟನಾದ ಶೇರ್, ಇವನು ಹತ್ತು ದಿನದವರೆಗೂ ಒಂದು ಕಾಲು ಇಲ್ಲದೆ ಅಂಗವಿಕಲನಾಗಬೇಕು. ಅದು ಹಂಗಂತ ಹೇಳಿದ ತಕ್ಷಣ ಅದಕ್ಕೆ ಕಾಲ್ ನೋವು ಬಂದ್ಬಿಡುತ್ತೆ ಮತ್ತೆ ಒಂದು ಕಾಲು ಆಟೋಮೆಟಿಕ್ ಆಗಿ ಮೇಲೆ ರೇಸ್ ಆಗ್ಬಿಡುತ್ತೆ.
ಆ ಅಬ್ಬಾ, ನನ್ಗನ್ಸುತ್ತೆ ನನ್ನ ಕೊಂದು ಕಾಲು ಮುರಿದಿದೆ ಅಂತ. ಆ ತುಂಬಾ ನೋವಾಗ್ತಾ ಇದೆ. ಅಬ್ಬಾ.
ಇದು ಬರೀ ಹತ್ತು ದಿನದವರೆಗಷ್ಟೇ. ಹತ್ತು ದಿನದೊಳಗಡೆ ಈ ಕಾಡನ್ನು ಬಿಟ್ಟು ನೀನು ಒಂದ್ ವೇಳೆ ಹೋಗಿಲ್ಲ ಅಂದ್ರೆ ನಿನ್ನ ನಾವು ಶಾಶ್ವತವಾಗಿ ಇಲಿಯಾಗಿ ಬದಲಾಯಿಸ್ತೀನಿ.
ಇಲ್ಲ ಇಲ್ಲ, ನಾನಿದೇ ಪರಿಸ್ಥಿತಿಲಿ ಇಲ್ಲಿಂದ ಹೋಗ್ತೀನಿ.
ಹಂಗಂತ ಹೇಳಿ ಶೇರ್ ತುಂಬಾ ಕಷ್ಟಪಟ್ಟು ಮೆತ್ತಗೆ ನಡ್ಕೋತಾ ಅಲ್ಲಿಂದ ಹೋಗ್ಬಿಡ್ತಾನೆ. ಆಮೇಲೆ ಎಲ್ಲಾ ಜಂತುಗಳು ತುಂಬಾ ಧನ್ಯವಾದಗಳನ್ನ ತಿಳಿಸ್ತವೆ.